ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ ಮೊನ್ನೆ 20 ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿತ್ತು. ಉಳಿದ 8 ಕ್ಷೇತ್ರಗಳ ಪೈಕಿ 3ನ್ನ JDSಗೆ ಕೊಟ್ಟಿದೆ, 5 ಕ್ಷೇತ್ರ ಅನೌನ್ಸ್ ಮಾಡೋದು ಬಾಕಿ ಇತ್ತು. ಈಗ ಅದು ಫೈನಲ್ ಆಗಿದೆ. 5 ಕ್ಷೇತ್ರಗಳಿಗೂ ಕೂಡ ಬಿಜೆಪಿಯ ಅಭ್ಯರ್ಥಿಗಳು ಅಂತಿಮಗೊಂಡಿದ್ದಾರೆ. ಆ 5 ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರ್ಯಾರು ಅದನ್ನೂ ಹೇಳ್ತೀನಿ. ಜೊತೆಗೆ JDSನ 3 ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ, 5 BJPದು, 3 JDSದು. ಆದರೆ ಒಂದು ಟ್ವಿಸ್ಟ್ ಕೂಡ ಇದೆ ಇದರಲ್ಲಿ. JDSದು 3 ಇತ್ತಲ್ಲ, ಅದು 4 ಸಾಧ್ಯತೆಗಳು ನಿಚ್ಚಳವಾಗಿದೆ. ಅಮಿತ್ ಶಾ ಅವರ ತೀರ್ಮಾನದ ಪ್ರಕಾರವೇ ಅದು 3 ಇದ್ದದ್ದು 4ಕ್ಕೆ ಏರಿಕೆ ಆಗುವಂಥ ಸಾಧ್ಯತೆಗಳಿವೆ. BJಪಿಯದ್ದು 5 ಬಾಕಿ ಇತ್ತು, ಅದು ಕೂಡ 4ಕ್ಕೆ ಇಳಿಕೆಯಾಗುವ ಸಾಧ್ಯತೆ ಇದೆ. ಯಾವ ಕ್ಷೇತ್ರ ಅದು? ಒಂದು ಕ್ಷೇತ್ರ BJP JDSಗೆ ಬಿಟ್ಟುಕೊಡ್ಲಿಕ್ಕೆ ರೆಡಿಯಾಗಿರುವಂಥ ಕ್ಷೇತ್ರ ಯಾವುದು? ಹಾಗೆ ಅದನ್ನು JDSಗೆ ಬಿಟ್ಟುಕೊಡ್ಲಿಕ್ಕೆ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಹಾಕಿರುವಂಥ ಕಂಡೀಷನ್ ಏನು? ಎಸ್, ಅದನ್ನು ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಮೊದಲು BJಪಿಯ 5 ಕ್ಷೇತ್ರಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬೆಳಗಾವಿ, ಜಗದೀಶ್ ಶೆಟ್ಟರ್ ಅವರ ಹೆಸರು ಇಲ್ಲಿ ಅಂತಿಮಗೊಂಡಿದೆ. ಬೇರೆ ಯಾರೂ ಅಲ್ಲ, ಸ್ವತಃ ಯಡಿಯೂರಪ್ಪನವರೇ ಜಗದೀಶ್ ಶೆಟ್ಟರ್ ಅವ್ರನ್ನ ಕನ್ವಿನ್ಸ್ ಮಾಡಿ ಬೆಳಗಾವಿಯಿಂದ ಕಣಕ್ಕಿಳಿಯುವ ಹಾಗೆ ಒಪ್ಪಿಸಿದ್ದಾರೆ. ಇನ್ಫ್ಯಾಕ್ಟ್ ಜಗದೀಶ್ ಶೆಟ್ಟರ್ ಅವರಿಗೆ ಅಷ್ಟರ ಮಟ್ಟಿಗೆ ಮನಸ್ಸಿರಲಿಲ್ಲ. ಅವರು ಒಂದೋ ಹುಬ್ಳಿ ಧಾರವಾಡ ಕೊಡಿ, ಇಲ್ಲ ಅಂದರೆ ಹಾವೇರಿ ಕೊಡಿ ಅಂತ ಕೇಳಿದರು. ಆದರೆ ಹೈಕಮಾಂಡ್ ಆ ಎರಡೂ ಕ್ಷೇತ್ರಗಳನ್ನ ಬಿಟ್ಕೊಡ್ಲಿಕ್ಕೆ ಒಪ್ಪಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಜಗದೀಶ್ ಶೆಟ್ಟರ್ ಅವರು ತಮ್ಮ ಬೀಗರ ಕ್ಷೇತ್ರ ಬೆಳಗಾವಿ, ಅಲ್ಲಿ ಮಂಗಳ ಅಂಗಡಿಯವರು ಹಾಲಿ ಸಂಸದರು, ಇವರ ಬೀಗರವರು, ಅವರ ಬದಲು ಶೆಟ್ಟರ್ ಅವರಿಗೆ ಈಗ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇದೆ. ಇದು ನಂಬರ್ 1 ಸಿಂಗಲ್ ನೇಮ್ ಫೈನಲ್ ಆಗಿದೆ. ಇನ್ನು ಎರಡನೇದಾಗಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ನೋಡಿ, ತುಂಬ ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂಯೆನ್ಸಿ ಇದು. Because Ananth Kumar Hegde, Hindu fire brand, ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕಣ್ಣೆದುರಿಗೆ ಇತ್ತು. ಈಗ ಕಡೆಗೂ ಎಲ್ಲ ಅಳೆದು ತೂಗಿ ನೋಡಿ ಸರ್ವೆ ರಿಪೋರ್ಟ್ನ ತೆಗೆದುಕೊಂಡು ಅನಂತಕುಮಾರ್ ಹೆಗ್ಡೆ ಅವ್ರ ಜೊತೆನೂ ಹೈಕಮಾಂಡ್ ನಾಯಕರು ಮಾತನಾಡಿ ಅನಂತಕುಮಾರ್ ಹೆಗ್ಡೆ ಅವರಿಗೆ ಕನ್ವಿನ್ಸ್ ಮಾಡಿದ್ದಾರೆ, ನೀವು ರಾಜ್ಯ ರಾಜಕೀಯಕ್ಕೆ ಹೋಗಿ, ಇಲ್ಲಿ ನೀವು ಸೂಚಿಸಿದ ಒಬ್ಬರಿಗೆ ಟಿಕೆಟನ್ನು ಕೊಡ್ತೀವಿ ಅಂತ. ಆಗ ಅನಂತಕುಮಾರ್ ಹೆಗ್ಡೆ ಅವರು ಹೇಳಿದ್ದು ಶಶಿಭೂಷಣ್ ಹೆಗ್ಡೆ ಅವರ ಹೆಸರು, ಶಶಿಭೂಷಣ್ ಹೆಗ್ಡೆ ಅವರ ಹೆಸರು. ಆದರೆ ಸರ್ವೆಯಲ್ಲಿ ಅವರ ಹೆಸರು ಬಂದಿಲ್ಲ. ಹೀಗಾಗಿ ಹೈಕಮಾಂಡ್ ಕಡೆಯಿಂದ ಬೇರೆ ಪರ್ಯಾಯವಾದ ಹೆಸರನ್ನ ಕೇಳಿದ್ರು. ಈ ನಡುವೆ ಬಹಳ ಲಾಬಿ ಮಾಡ್ತಾ ಇದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಯಡಿಯೂರಪ್ಪನವ್ರನ್ನ ಮನವೊಲಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಯಾಕಂದರೆ ಯಡಿಯೂರಪ್ಪನವರೇ ಬಹಳ ಗಟ್ಟಿಯಾಗಿ ಅನಂತಕುಮಾರ್ ಹೆಗ್ಡೆ ಅವರಿಗೆ ಅಲ್ಲಿ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತಿದ್ದೇ ಯಡಿಯೂರಪ್ಪನವರು.
ಆದರೆ ಕಾಗೇರಿ ಅವರು ಕಡೆಗೂ ಯಡಿಯೂರಪ್ಪನವರ ಮನವೊಲಿಸಿದ್ದಾರೆ. ಹೀಗಾಗಿ ಯಡಿಯೂರಪ್ಪನವರು ಅನಂತಕುಮಾರ್ ಹೆಗಡೆ ಬದಲು ಕಾಗೇರಿ ಅಂತ ಹೇಳಿದ್ರೆ ಮತ್ತು ಉಳಿದವ್ರದ್ದು ಎಲ್ಲರದ್ದು ಕೂಡ ಆ ಪ್ಯಾನಲ್ಲಿರೋರ್ದು ಒಪ್ಪಿಗೆ ಇದೆ. ಹೀಗಾಗಿ ಬಹುತೇಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಹಾಗಾಗಿದ್ದೇ ಆದಲ್ಲಿ ಆಗ ಏನಾಗುತ್ತೆ, ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ರಾಜಕೀಯಕ್ಕೆ ಬರ್ತಾರೆ. 2028ರಲ್ಲಿ ಶಿರಸಿ ವಿಧಾನಸಭಾ ಕ್ಷೇತ್ರದಿಂದ ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ವಿಧಾನಸಭೆಗೆ ಸ್ಪರ್ಧೆ ಮಾಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿವೆ. ಕಾಗೇರಿಯವರು ದೆಹಲಿಗೆ, ಅನಂತಕುಮಾರ್ ಹೆಗಡೆಯವರು ರಾಜ್ಯ ರಾಜಕೀಯಕ್ಕೆ. ಈ ರೀತಿಯ ಒಂದು ಲೆಕ್ಕಾಚಾರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಹುತೇಕ ಅಂತಿಮ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಹೆಸರೇ ಅಧಿಕೃತವಾಗಿ ಘೋಷಣೆ ಆಗಲಿಕ್ಕೆ ಅಂತಿಮಗೊಂಡಿದೆ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಹಾಲಿ ಸಂಸದರಾಗಿರುವಂಥ ರಾಜ ಅಮರೇಶ ನಾಯಕ ಅವರಿಗೆ ಟಿಕೆಟನ್ನು ಕೊಡಬೇಕು ಅನ್ನುವಂಥ ಚಿಂತನೆ ಇತ್ತು. ಜೊತೆಗೆ BV Nayak ಅವರ ಹೆಸರು ಕೂಡ ಬಂದಿತ್ತು. ಆರಂಭದಲ್ಲಿ ಶ್ರೀರಾಮುಲು ಅವ್ರನ್ನ ಅಲ್ಲಿ ಕಳಿಸಬೇಕು ಅಂತ ಇತ್ತು. ಆದರೆ ಬಳ್ಳಾರಿಯಲ್ಲಿ ಈಗಾಗಲೇ ಶ್ರೀರಾಮುಲು ಅವರಿಗೆ ಅನೌನ್ಸ್ ಆಗಿದೆ. ಹೀಗಾಗಿ ಬಹುತೇಕ ಅಲ್ಲಿ ರಾಜ ಅಮರೇಶ ನಾಯಕ್ ಅವರಿಗೆ ಈ ಬಾರಿ ಮತ್ತೊಮ್ಮೆ ಟಿಕೆಟ್ ಕೊಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಒಂದು ವೇಳೆ ಕಡೆ ಕ್ಷಣದ ಬದಲಾವಣೆಗಳಾದ ಸಂದರ್ಭದಲ್ಲಿ BV Nayak ಅವರ ಹೆಸರು ಕೂಡ ಇದೆ ಅನ್ನುವಂಥದ್ದು. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ಅಲ್ಲಿ ಹಾಲಿ ಸಂಸದ ನಾರಾಯಣ ಸ್ವಾಮಿಯವರು ಸ್ವತಃ ತಾವೇ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಹಿಂದೆ ಸರಿಯುವ ಮನಸ್ಸನ್ನು ಮಾಡಿದರು. ಆದರೆ ಹೈಕಮಾಂಡ್ ಅದನ್ನು ಒಪ್ಪಿಲ್ಲ, ನೀವೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದೆ. ಯಾಕಂದರೆ ಜೊತೆಗೆ ಮಾದಾರ ಚೆನ್ನಯ್ಯ ಶ್ರೀಗಳ ಹೆಸರು ಕೂಡ ಬಹಳ ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಆದರೆ ಅವರು ಅಷ್ಟರ ಮಟ್ಟಿಗೆ ಇಂಟ್ರೆಸ್ಟೆಡ್ ಇಲ್ಲ ಅನ್ನೋ ಮಾತು ಕೂಡ ಇದೆ. ಹಾಗೆ ಈ ಹಿಂದೆ ಜನಾರ್ದನ್ ಸ್ವಾಮಿ ಅಂತ MLA ಆಗಿದ್ದರು, ಅವರ ಹೆಸರು ಕೂಡ ಚರ್ಚೆಯಲ್ಲಿತ್ತು. ಆದರೆ ಹೈಕಮಾಂಡ್ ನಾರಾಯಣ ಸ್ವಾಮಿಯವರೇ ನಿಲ್ಲಬೇಕು ಅನ್ನುವಂಥ ಒತ್ತಡ ಹೇರಿದೆ. ಸರ್ವೆಯಲ್ಲೂ ಕೂಡ ಅವರ ಹೆಸರು ಬಂದಿದೆ ಅನ್ನುವಂಥದ್ದು. ಯಡಿಯೂರಪ್ಪನವರು ಕೂಡ ನಾರಾಯಣ ಸ್ವಾಮಿಯವರ ಮನವೊಲಿಸ್ತಾ ಇದ್ದಾರೆ. ಇನ್ನು ಅಂತಿಮವಾಗಿ ಕಡೆ ಕ್ಷಣದ ಬದಲಾವಣೆಗಳನ್ನ ಹೊರತುಪಡಿಸಿ ಈಗ ನಾರಾಯಣ ಸ್ವಾಮಿಯವರ ಹೆಸರು ಮುಂಚೂಣಿಯಲ್ಲಿದೆ ಅನ್ನುವಂಥದ್ದು. ಇನ್ನು ಐದನೇ ಕ್ಷೇತ್ರ ಚಿಕ್ಕಬಳ್ಳಾಪುರ. ಎಸ್, ಇದೇ ಕ್ಷೇತ್ರ ನಾನು ನಿಮಗೆ ಹೇಳಿದ್ದು. ಒಂದು ಕ್ಷೇತ್ರ JDS ತೆಕ್ಕೆಗೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಿದ್ನಲ್ಲ, ಅದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಯಾಕೆ JDSಗೆ? ನೋಡಿ, JDSಗೆ 3 ಕ್ಷೇತ್ರ ಕೊಡ್ತೀವಿ ಅಂತ ಹೈಕಮಾಂಡ್ ಮಾತು ಕೊಟ್ಟಿತ್ತು. ಆ ಪ್ರಕಾರ 3 ಕ್ಷೇತ್ರ ಈಗಾಗಲೇ ಕೊಟ್ಟಾಗಿದೆ. ಯಾವ್ದ್ಯಾವುದು? ಹಾಸನ, ಮಂಡ್ಯ, ಕೋಲಾರ. ಆದರೆ ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಕೂಡ JDSಗೆ ಕೊಡಲಿಕ್ಕೆ ಅಮಿತ್ ಶಾ ಅವರೇ ತೀರ್ಮಾನ ಮಾಡಿದ್ದಾರೆ. ಆದರೆ ಒಂದು ಕಂಡೀಷನ್ ಹಾಕಿದ್ದಾರೆ ಕುಮಾರಸ್ವಾಮಿ ಅವರಿಗೆ. ಏನದು ಕಂಡೀಷನ್? ಒಂದೇ ಮಾತು ಹೇಳಿದ್ದು, ಇವತ್ತು ಡೈರೆಕ್ಟಾಗಿ ಭೇಟಿಯಾಗಿದ್ದರು ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವ್ರನ್ನ, ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ, ಅವರ ಕುಟುಂಬದವ್ರನ್ನು ಕೂಡ ಕರ್ಕೊಂಡು ಹೋಗಿದ್ರು. ಆಗ ಅಮಿತ್ ಶಾ ಅವರು ಹೇಳಿದ್ದು ಒಂದೇ, ನೋಡಿ ನೀವು ಆರೋಗ್ಯ ಮತ್ತೊಂದು ಮಗದೊಂದು ತಲೆ ಕೆಡಿಸ್ಕೊಬಿಡಿ, ಯಾಕಂದರೆ ನೀವೆಲ್ಲ ಕಡೆ ಓಡಾಡಬೇಕಾದ ಅಗತ್ಯ ಇಲ್ಲ, ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಅಮಿತ್ ಶಾ ಅವರು ಹೇಳಿದ್ದು ಒಂದೇ ಕಂಡೀಷನ್, ಚಿಕ್ಕಬಳ್ಳಾಪುರ JDSಗೆ ಬಿಟ್ಟುಕೊಡ್ತೀವಿ, ಆದರೆ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ. ಕುಮಾರಸ್ವಾಮಿ ಅವರು ಅದಕ್ಕೆ ಒಪ್ತಾ ಇಲ್ಲ. ಯಾಕೆಂದರೆ ನನಗೆ ಆರೋಗ್ಯದ ಸಮಸ್ಯೆ ಇದೆ, ಎಲ್ಲ ಕಡೆ ಓಡಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅಮಿತ್ ಶಾ ಅವರೇ ಸ್ವತಃ ಹೇಳಿದ್ರು, ಗೆಲ್ಲಿಸೋದು ನನ್ನ ಜವಾಬ್ದಾರಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಾನು ಗೆಲ್ಸ್ಕೊಂಡು ಬರ್ತೀನಿ, don't worry, ನೀವು ಸ್ಪರ್ಧೆ ಮಾಡಿ, ಉಳಿದದ್ದು ನಮಗೆ ಬಿಡಿ ಅಂತ ಹೇಳಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ನಿರಾಕರಿಸಿಯೂ ಇಲ್ಲ, ಹಾಗಂತ ಹೇಳಿ ಒಪ್ಕೊಂಡೂ ಇಲ್ಲ, ಅದನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಬಹುಶಃ ಮತ್ತಷ್ಟು ಆಲೋಚನೆ ಮಾಡಿ ಅಂತಿಮವಾದ ನಿರ್ಣಯವನ್ನು ತೆಗೆದುಕೊಳ್ಳಬಹುದು. ಇನ್ನು JDSನ 3 ಕ್ಷೇತ್ರಗಳು, ಹಾಸನದಿಂದ ಪ್ರಜ್ವಲ್ ರೇವಣ್ಣ ನೋ ಡೌಟ್, ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿಯವರ ಹೆಸರು ಮುಂಚೂಣಿಯಲ್ಲಿದೆ, ಜೊತೆಗೆ ಕುಮಾರಸ್ವಾಮಿಯವರು ಅಲ್ಲಿಂದ ಸ್ಪರ್ಧೆ ಮಾಡ್ಬೋದು ಅನ್ನುವಂಥ ಮಾತುಗಳಿತ್ತು. ಹೀಗಾಗಿ ಈಗ ಆರೋಗ್ಯದ ಸಮಸ್ಯೆಯನ್ನು ಕುಮಾರಸ್ವಾಮಿಯವರು ಹೇಳ್ತಿರೋದ್ರಿಂದ ನಿಖಿಲ್ ಅವರ ಹೆಸರನ್ನೇ ಅಧಿಕೃತವಾಗಿ ಘೋಷಣೆ ಮಾಡ್ಬೋದಾ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಅಂತಿಮ ಪಟ್ಟಿಯಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಹಾಗೂ ಕುಮಾರಸ್ವಾಮಿ ಇಬ್ಬರ ಹೆಸರು ಕೂಡ ಇದೆ ಅನ್ನುವಂಥದ್ದು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರ, ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಬಹಳ ಜನ ಆಕಾಂಕ್ಷಿಗಳಿದ್ರು, JDSಗೆ ಈ ಕ್ಷೇತ್ರ ಬಿಟ್ಟುಕೊಟ್ಟಿದ್ದಾರೆ. ಅಲ್ಲಿ ನಿಸರ್ಗ ನಾರಾಯಣ ಸ್ವಾಮಿ ಒಬ್ಬರು ಆಕಾಂಕ್ಷಿ, ಮಲ್ಲೇಶ್ ಬಾಬು ಮತ್ತೊಬ್ಬರು ಆಕಾಂಕ್ಷಿ, ಹಿಂಗಿದ್ದಾರೆ ಬಿಡಿ, 2-3 ಜನ ಇದ್ದಾರೆ. ಆದರೆ ಈಗ ಕೇಳಿಬರ್ತಾ ಇರೋ ಮಾಹಿತಿಯ ಪ್ರಕಾರ BJPಯ ಹಾಲಿ ಸಂಸದ ಮುನಿಸ್ವಾಮಿ ಅವರೇ JDSನ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನುವಂಥ ಚರ್ಚೆ ಮುನ್ನೆಲೆಗೆ ಬಂದಿದೆ. ಯಾಕಂದರೆ ಅವರೇ ಸಮರ್ಥ ಅಭ್ಯರ್ಥಿ ಅನ್ನುವಂಥ ಆಲೋಚನೆಯನ್ನು BJP high command ಕೂಡ ಮಾಡಿದೆ. JDSನಿಂದ ಸ್ಪರ್ಧೆ ಮಾಡಿದ್ರೆ ಹೆಚ್ಚು ಅಡ್ವಾಂಟೇಜ್ ಇದೆ ಅನ್ನೋ ಮಾತುಗಳು ಕೂಡ ಇದೆ. ಹೀಗಾಗಿ ಮುನಿಸ್ವಾಮಿಯವರು JDS ಚಿಹ್ನೆ ಅಡಿ ಕೋಲಾರದಿಂದ ಸ್ಪರ್ಧೆ ಮಾಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು. ಇದು ಈ 8 ಕ್ಷೇತ್ರಗಳ ಒಟ್ಟಾರೆ ಚಿತ್ರಣ. ನೀವು 8 ಕ್ಷೇತ್ರಗಳನ್ನ ನೋಡಿದಾಗ ನಿಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ಈ ಬಾರಿ ಬಹಳ ಅಳೆದು ತೂಗಿ ಸರ್ವೆ ರಿಪೋರ್ಟನ್ನು ಮುಂದೆ ಇಟ್ಕೊಂಡು ಗೆಲುವನ್ನು ಮಾನದಂಡ ಮಾಡಿಕೊಂಡು ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಉದಾಹರಣೆಗೆ ಚಿಕ್ಕಬಳ್ಳಾಪುರ ಯಾಕೆ JDS ಬಿಟ್ಕೊಡೋಕೆ ಹೇಳ್ತಾರೆ ಹೇಳಿ? ಅಲ್ಲಿ ಡಾಕ್ಟರ್ ಸುಧಾಕರ್ ಹಾಗೂ ಅಲೋಕ್ ವಿಶ್ವನಾಥ್ ಅವರ ಮಗ, SR Vishwanath ಅವರ ಪುತ್ರ, ಅವರಿಬ್ಬರ ನಡುವೆ ತೀವ್ರವಾದ ಫೈಟ್ ಇದೆ. ಅವ್ರಿಗೆ ಟಿಕೆಟ್ ಕೊಟ್ಟರೆ ಇವ್ರಿಗೆ ಅಸಮಾಧಾನ, ಇವ್ರಿಗೆ ಕೊಟ್ಟರೆ ಅವ್ರಿಗೆ ಅಸಮಾಧಾನ. ಹೀಗಾಗಿ ಕುಮಾರಸ್ವಾಮಿ ಅವರು ಬಂದುಬಿಟ್ರೆ ಎಲ್ಲ ಒಟ್ಟಾಗಿ ನಿಂತು ಗೆಲ್ಲಿಸ್ತಾರೆ ಅನ್ನುವ ಲೆಕ್ಕಾಚಾರದ ಮೇಲೆ ಅಮಿತ್ ಶಾ ಅವರು ಆಫರ್ನ ಕೊಟ್ಟಿದ್ದಾರೆ. ಏನಾಗುತ್ತೆ finally, we have to wait and see. ಆದರೆ ಒಂದಂತೂ ನಿಜ, ಈ ಬಾರಿ 20 ಕ್ಷೇತ್ರಗಳನ್ನ ಮೊದಲ ಹಂತದಲ್ಲೇ BJP announce ಮಾಡಿತ್ತು. ಈಗ ಎರಡನೇ ಹಂತದಲ್ಲಿ ಉಳಿದ 5 ಕ್ಷೇತ್ರಗಳನ್ನು ಕೂಡ ಅನೌನ್ಸ್ ಮಾಡ್ತಾ ಇದೆ. ಈ 5 ಕ್ಷೇತ್ರಗಳ ಪೈಕಿ ನಾನು ಹೇಳಿದ್ನಲ್ಲ, ಬೆಳಗಾವಿ ಜಗದೀಶ್ ಶೆಟ್ಟರ್, ಉತ್ತರ ಕನ್ನಡದಿಂದ ಕಾಗೇರಿ, ಚಿತ್ರದುರ್ಗದಿಂದ ನಾರಾಯಣಸ್ವಾಮಿ, ಚಿಕ್ಕಬಳ್ಳಾಪುರ JDSನಿಂದ ಆದರೆ ಕುಮಾರಸ್ವಾಮಿಯವರು, ರಾಯಚೂರು ರಾಜಾ ಅಮರೇಶ ನಾಯಕ. ಈ 5 ಕ್ಷೇತ್ರಗಳ ಪೈಕಿ ನಿಮ್ಮ ಪ್ರಕಾರ the best candidate ಯಾರು? ಹಾಗೆ JDSನ 3 ಕ್ಷೇತ್ರಗಳ ಪೈಕಿ ಹಾಸನದಿಂದ ಪ್ರಜ್ವಲ್ ರೇವಣ್ಣ, ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅಂತ ಅಂದ್ಕೊಳ್ಳೋದಾದರೆ ಯಾರು ಬೆಸ್ಟ್? ಕೋಲಾರದಿಂದ JDS ಅಭ್ಯರ್ಥಿಯಾಗಿ ಮುನಿಸ್ವಾಮಿಯವರು. ಈ ಮೂವರ ಪೈಕಿ ಯಾರು ಬೆಸ್ಟ್, ಯಾರು ವರ್ಸ್ಟ್? ಇದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.